Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಮೌನಿ ಅಮಾವಾಸ್ಯೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಮೌನಿ ಅಮಾವಾಸ್ಯೆ ದಿವಸ ನಾವು ಏನೆಲ್ಲ ಒಂದು ಕೆಲಸಗಳನ್ನು ಮಾಡಬೇಕು ಮತ್ತು ನಮಗೆ ಅಮಾವಾಸ್ಯೆ ತತಿ ಅನ್ನುವಂಥದ್ದು ಯಾವಾಗ ಸ್ಟಾರ್ಟ್ ಆಗುತ್ತೆ ಅದನ್ನೆಲ್ಲ ಪ್ರತಿಯೊಂದು ವಿಡಿಯೋನ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಬನ್ನಿ, ವಿಡಿಯೋ ಶುರು ಮಾಡ್ಕೊಳ್ಳೋಣ. ನೋಡಿ, ಮೌನಿ ಅಮಾವಾಸ್ಯೆ ಅಂತಂದರೆ ನಾವು ಮೊದಲಿಗೆ ಈ ಒಂದು ಅಮಾವಾಸ್ಯೆ ತುಂಬ ಅಂದರೆ ತುಂಬ ಶ್ರೇಷ್ಠವಾಗಿರುವಂಥ ಅಮಾವಾಸ್ಯೆ. ಈ ಒಂದು ಅಮಾವಾಸ್ಯೆಯ ಪೂಜೆಯನ್ನು ಮಾಡಿಕೊಂಡಿದ್ದೇ ಆದರೆ ನಾವು ಇದರಿಂದ ನಮಗೆ ದಾಂಪತ್ಯದ ಕಲಹ ಅನ್ನುವಂಥದ್ದು ದೂರವಾಗುತ್ತೆ. ಮತ್ತು ಮನೆಯಲ್ಲಿ ಇವತ್ತಿನ ದಿವಸ ಒಂದಷ್ಟು ಪಾಲಿಸಬೇಕಾಗಿರುವಂಥ ಒಂದು ನಿಯಮಗಳಿದೆ. ಮೌನಿ ಅಮಾವಾಸ್ಯೆ ಅಂತಂದರೆ ನಮಗೆ ಒಂದು ರೀತಿ ಆ ಹೆಸರಿನಲ್ಲೇ ಬಂದಿದೆ ಮೌನ ಅನ್ನೋವಂಥದ್ದು. ಇವತ್ತಿನ ದಿವಸ ನೀವು ಮನೆಯಲ್ಲಿ ಆದಷ್ಟು ದೇವರ ಒಂದು ಪೂಜೆ ಪುನಸ್ಕಾರಗಳಿಗೆ ನೀವು ಸಮಯವನ್ನು ಕೊಡಿ. ಜಾಸ್ತಿ ಯಾರ ಜೊತೆಗೂ ಅಷ್ಟೇ ಮಾತಾಡೋದಕ್ಕೆ ಹೋಗಬೇಡಿ. ಅಂದರೆ ಮಾತಾಡಿ ಅಂದರೆ ಸುಮ್ಮನೆ ಮೌನವಾಗಿರೋದಲ್ಲ, ಮಾತಾಡಿ. ಆದರೆ ಸುಖ ಸುಮ್ಮನೆ ಯಾರ ಜೊತೆಗೂ ಮಾತಿಗೆ ಮಾತಿಗೆ ಮಾತು ಬೆಳೆಸೋದಾಗಿರಬಹುದು, ಒಂದಕ್ಕೊಂದು ಮಾತಾಡೋದಾಗಿರ್ಬೋದು, ಅದನ್ನು ಇವತ್ತಿನ ದಿವಸ ದಯವಿಟ್ಟು ಮಾಡೋದಕ್ಕೆ ಹೋಗಬೇಡಿ. ಮತ್ತು ಯಾರಿಗೆಲ್ಲ ಗಂಡ ಹೆಂಡತಿ ಮಧ್ಯೆ ಪದೇ ಪದೇ ಕಲಹಗಳನ್ನೋದು ಬರ್ತಾ ಇದೆ, ಅವರೊಂದಂದರೆ ನಾವೊಂದೊಂದು ಹಾಗೆ ಜಗಳಗಳು ಸ್ಟಾರ್ಟ್ ಆಗ್ತಾ ಇದೆ ಅಂಥವರು ಸಹ ಈ ಒಂದು ಮೌನಿ ಅಮಾವಾಸ್ಯೆ ದಿವಸ ನೀವು ಮನೆಯಲ್ಲಿ ಆದಷ್ಟು ಎಲ್ಲರ ಜೊತೆಗೆ ಖುಷಿ ಖುಷಿಯಾಗಿ ಇರೋದಕ್ಕೆ ಟ್ರೈ ಮಾಡಿ. ಆದಷ್ಟು ಮಾತನ್ನು ಕಡಿಮೆ ಮಾಡಿ ಸ್ಮೈಲನ್ನು ಜಾಸ್ತಿ ಮಾಡಿ ಅಂಥೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಈ ನಾವು ಮನೆಯಲ್ಲಿ ಕಲಹ ಅನ್ನುವಂಥದ್ದು ಈ ಒಂದು ಅಮಾವಾಸ್ಯೆ ದಿವಸ ನಮ್ಮ ಮನೆಯಲ್ಲಿ ಸೌಂಡ್ ಅನ್ನುವಂಥದ್ದು ಆದಷ್ಟು ಎಷ್ಟು ಕಮ್ಮಿ ಇರುತ್ತೋ ಅಷ್ಟೇ ಒಳ್ಳೆಯದು ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ಹೆಸರಲ್ಲೇ ಇರೋದು ಮೌನಿ ಅಮಾವಾಸ್ಯೆ ಅಂಥೇಳಿ. ಈ ಒಂದು ಅಮಾವಾಸ್ಯೆ ದಿವಸ ನೀವು ಬೆಳಗ್ಗೆ ಬೆಳಗ್ಗೆ ನಮಗೆ ಬ್ರಾಹ್ಮಿ ಮುಹೂರ್ತದ ಪೂಜೆ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಮುಖ್ಯವಾಗಿರುತ್ತೆ. ಹಾಗಾಗಿ ಬೆಳಗಿನ ಜಾವ ನೀವು ಬೆಳಗ್ಗೆ ಬೇಗನೆ ಎದ್ದು ಸಾರಿಸಿ ಗುಡಿಸಿ ರಂಗೋಲಿ ಹಾಕ್ಬಿಟ್ಟು ದೇವರಿಗೆ ಒಂದು ಪೂಜೆಯನ್ನು ಸಲ್ಲಿಸ್ಕೊಳ್ಳಿ. ದೇವರ ಸಾಮಗ್ರಿಗಳನ್ನು ನೀವು ಹಿಂದಿನ ದಿವಸನೇ ತೊಳ್ಕೊಳ್ಬೇಕಾಗತ್ತೆ. ನಮಗೆ ಬುಧವಾರ ಒಂದು ರೀತಿ ಅಮಾವಾಸ್ಯೆ ಬಂದಿರೋದ್ರಿಂದ ನೀವೇನು ಮಾಡಬೇಕಪ್ಪ ಅಂದರೆ ಸೋಮವಾರ ದಿವಸನೇ ದೇವರ ಒಂದು ಸಾಮಗ್ರಿಗಳೆಲ್ಲ ತೊಳೆದಿಟ್ಕೋಬೇಕು. ನಾವು ತೊಳೆದಿದ್ದೀವಿ ಅಂತ ಅನ್ನೋ ನೀವೆಲ್ಲ ಪೂಜೆ ಸಾಮಾನುಗಳನ್ನೆಲ್ಲ ತೊಳೆದಿದ್ದೀವಿ ಅಂತಂದರೆ ನೀವು ಒಂದು ಚಂಬಲಾಗಿರಬಹುದು, ಒಂದು ಚಿಕ್ಕದಾಗಿರುವಂಥ ಒಂದು ಚೆಂಬಿನಲ್ಲಿ ಸ್ವಲ್ಪ ಮುಂಚೆನೇ ನೀವು ಬಿಫೋರ್ ಏನೋ ಸೋಮವಾರ ತೊಳೆದಿದ್ರೆ ನೀವು ಶುಕ್ರವಾರ, ಇವಾಗ ನಮಗೆ ಅಮಾವಾಸ್ಯೆ ದಿವಸ ಪೂಜೆ ಮಾಡೋದಕ್ಕೆ ಬೇಕಲ್ವಾ, ಹಾಗಾಗಿ ತಿಳಿಸ್ತಾ ಇದ್ದೀನಿ. ಯಾಕಂದರೆ ಮಂಗಳವಾರ ದಿವಸ ನಾವು ದೇವರ ಸಾಮಗ್ರಿಗಳನ್ನ ತೊಳೆಯೋದಕ್ಕೆ ಬರೋದಿಲ್ಲ, ಮತ್ತು ಹಾಗಾಗಿ ನಾನು ತಿಳಿಸ್ತಾ ಇದ್ದೀನಿ. ನೀವು ಸೋಮವಾರ ದಿವಸನೇ ದೇವರ ಒಂದು ಸಾಮಗ್ರಿಗಳನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಳ್ಬೇಕಾಗತ್ತೆ. ನೀವು ಇನ್ನೇನು ಬುಧವಾರ ದಿವಸ ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದ ಪೂಜೆಯನ್ನು ಸಲ್ಲಿಸ್ಕೊಳ್ತೀರೋ ಅವರು ಒಂದು ಚೆಂಬಿನಲ್ಲಿ ನೀರನ್ನು ತೆಗೆದುಕೊಳ್ಬೇಕು. ನೀರಿಗೆ ಸ್ವಲ್ಪ ರೋಸ್ ವಾಟ್ರು ಮತ್ತು ಎಲ್ಲಾನ ನೀವು ದೇವಸ್ಥಾನಗಳಿಗೆ ಹೋಗಿರೋಂಥ ತೀರ್ಥ ಪ್ರಸಾದವನ್ನು ಕೊಟ್ಟಿರ್ತಾರೆ, ಆ ಒಂದು ಸ್ವಲ್ಪ ನೀರನ್ನು ಸಹ ಗಂಗಾಜಲವನ್ನು ಸ್ವಲ್ಪ ಹಾಕ್ಕೊಳ್ಬೇಕು, ಸ್ವಲ್ಪ ಗೋಮೂತ್ರವನ್ನು ಹಾಕ್ಕೊಳ್ಬೇಕು. ಹಾಕಿ ನಿಮ್ಮ ಮನೆಯ ಮೂಲೆ ಮೂಲೆಗೂ ನೀವು ಪ್ರೋಕ್ಷಣೆಯನ್ನು ಮಾಡ್ಕೊಳ್ಬೇಕು.
ಮತ್ತು ನಿಮ್ಮ ಸ್ವಲ್ಪ ದೇವರ ಮನೆಗೂ ಸ್ವಲ್ಪ ನೀವು ಪ್ರೋಕ್ಷಣೆಯನ್ನು ಮಾಡಬೇಕು. ಉಗುರು ನೀರು ಅಂತೀವಲ್ವ, ಆ ರೀತಿ ಪ್ರತಿಯೊಂದು ಹೂಗಾಗಿರ್ಬೋದು, ಎಲ್ಲ ಪ್ರತಿಯೊಂದು ದೇವರುಗಳಿಗೆ ನೀವು ಆ ರೀತಿ ಪ್ರೋಕ್ಷಣೆಯನ್ನು ಮಾಡಿಕೊಂಡು ಕಳಶ ಸ್ಥಾಪನೆಯನ್ನು ಮಾಡ್ಕೊಳ್ಬೇಕು. ಕಳಶ ಸ್ಥಾಪನೆಯನ್ನು ಮಾಡಿಕೊಂಡು ಈ ಒಂದು ಅಮಾವಾಸ್ಯೆಗೆ ತುಂಬ ಜನ ಲಕ್ಷ್ಮೀ ಅಮ್ಮನವರನ್ನು ಆರಾಧನೆಯನ್ನು ಮಾಡ್ತೀರಿ. ಆ ರೀತಿ ಆರಾಧನೆಯನ್ನು ಮಾಡೋದ್ರಿಂದ ತುಂಬ ಅಂದರೆ ತುಂಬ ನಿಮಗೆ ಶುಭ ಫಲಗಳು ದೊರೆಯುತ್ತೆ ಅಂತಲೇ ಹೇಳಬಹುದು. ಈ ಒಂದು ಅಮಾವಾಸ್ಯೆ ದಿವಸ ನಿಮಗೆಲ್ಲ ದೇವಸ್ಥಾನಗಳಿಗೆ ಹೋಗುವಂಥದ್ದಾಗಿರಬಹುದು, ಆ ರೀತಿ ಹೋಗ್ಬಿಟ್ಟು ಬನ್ನಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ನಮ್ಮ ಕೈಲಿ ಎಲ್ಲೂ ಹೋಗೋದಕ್ಕೆ ಸಾಧ್ಯ ಇಲ್ಲ ಅನ್ನೋವಂಥವ್ರು ನೀವು ಮನೆಯಲ್ಲೇ ಸರಳವಾಗಿ ಈ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಳ್ಳಿ. ನಾನು ತುಂಬ ನಿಮಗೆ ದೃಷ್ಟಿ ತೆಗೆಯುವಂಥ ವಿಧಾನಗಳನ್ನ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಮನೆಯಲ್ಲಿ ಯಾವ ರೀತಿ ಒಂದು ಅಮಾವಾಸ್ಯೆ ಪೌರ್ಣಮಿ ಸಂದರ್ಭಗಳಲ್ಲಿ ನಾವು ಯಾವ ರೀತಿ ಒಂದು ತಂತ್ರಸಾರವನ್ನು ಮಾಡಬೇಕನ್ನೋದನ್ನು ಸಹ ನಾನು ಕಳೆದ ವಿಡಿಯೋಗಳಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಅದನ್ನು ಕೂಡ ನೀವು ವಿಡಿಯೋನ ನೋಡಿಬಿಟ್ಟು ಅಮಾವಾಸ್ಯೆ ದಿವಸ ಅದನ್ನು ಮಾಡ್ಕೊಳ್ಳಿ. ನೆಕ್ಸ್ಟು ಮತ್ತೆ ಏನನ್ನು ಮಾಡಬೇಕು ಅನ್ನೋದನ್ನು ಮತ್ತೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾವ ರೀತಿ ಚಿಕ್ಕ ಮಕ್ಕಳಿಗಾಗಿರ್ಬೋದು, ದೊಡ್ಡವ್ರಿಗಾಗಿರ್ಬೋದು, ಯಾವ ರೀತಿ ಒಂದು ದೃಷ್ಟಿಯನ್ನು ತೆಗಿಬೇಕು, ಯಾವ ರೀತಿ ಒಂದು ನಿವಾರಿಸಬೇಕು. ತುಂಬ ಜನಕ್ಕೆ ಈ ಅಮಾವಾಸ್ಯೆ ಮತ್ತು ಪೌರ್ಣಮಿಗಳು ಬಂದರೆ ಊಟ ಸೇರ್ತಾ ಇರೋದಿಲ್ಲ. ಅಂಥವ್ರಿಗೂ ಕೂಡ ನಾವು ಯಾವ ರೀತಿಯಲ್ಲಿ ದೃಷ್ಟಿಯನ್ನು ತೆಗಿಬೇಕು, ಮತ್ತು ಅವ್ರಿಗೆ ಎಷ್ಟೇ ಸ್ವಲ್ಪ ಊಟ ತಿಂದರೂ ಕೂಡ ಹೊಟ್ಟೆ ಒಂದು ರೀತಿ ಉಬ್ಬರಿಸ್ಕೊಂಡಂಗೆ ಆಗ್ತಾ ಇರುತ್ತೆ. ಗ್ಯಾಸ್ಟ್ರಿಕ್ ಅಂತ ಟ್ಯಾಬ್ಲೆಟ್ಗಳು ತೊಗೊಂಡ್ರು ಕೂಡ ಅವ್ರಿಗೆ ವಾಸಿ ಆಗ್ತಾ ಇರೋದಿಲ್ಲ. ಅಂಥವ್ರಿಗೆ ಊಟದ ದೃಷ್ಟಿ ಅನ್ನುವಂಥದ್ದು ಆಗಿರುತ್ತೆ. ಅದನ್ನು ಸಹ ನಾನು ಈ ಅಮಾವಾಸ್ಯೆ ದಿವಸ ನಿಮಗೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಈ maga amavasya, ಮೌನಿ ಅಮಾವಾಸ್ಯೆ ತುಂಬ ಅಂದರೆ ತುಂಬ ವಿಶೇಷವಾಗಿರುವಂಥದ್ದು. ಈ ಅಮಾವಾಸ್ಯೆ ದಿವಸ ಸಾಕ್ಷಾತ್ ಮತ್ತು ಪಾರ್ವತಿ ಪರಮೇಶ್ವರನ ನೀವು ಆರಾಧನೆಯನ್ನು ಮಾಡಿ. ಮತ್ತು ಯಾರಿಗೆಲ್ಲ ಒಂದು ಹಣದ ಮುಗ್ಗಟ್ಟು ಅನ್ನುವಂಥದ್ದು ಬರ್ತಾ ಇದೆ ಅಲ್ವಾ, ಅವರು ನೀವೇನು ದೇವರಿಗೆ ಇವಾಗ ದೀಪಗಳನ್ನು ಹಚ್ಚಿರ್ತೀರಿ ಅಲ್ವಾ, ನಾವು ಪ್ರತಿನಿತ್ಯ 2 ದೀಪಗಳನ್ನು ಹಚ್ಚೇ ಹಚ್ಚಿರ್ತೀವಿ. ಆ ದೀಪಗಳಲ್ಲಿ ನೀವು ಒಂದು ಎರಡೆರಡು ಏಲಕ್ಕಿಯನ್ನು ಹಾಕಿ ದೀಪವನ್ನು ಬೆಳಗಿಸ್ಕೊಳ್ಳಿ. ಆ ರೀತಿ ಮಾಡೋದ್ರಿಂದ ನಿಮಗೆ ಮನೆಯಲ್ಲಿ ಒಂದು ದುಡ್ಡಿನ ಸಮಸ್ಯೆ ಅನ್ನುವಂಥದ್ದು ಬರ್ತಾ ಇದ್ದರೆ ಆ ದುಡ್ಡಿನ ಸಮಸ್ಯೆ ಎಲ್ಲ ನಿಮಗೆ ಕ್ರಮೇಣವಾಗಿ ಕಡಿಮೆ ಆಗಿಬಿಟ್ಟು ನಿಮಗೆ ದುಡಿಯುವಂಥ ದಾರಿ ಸಿಗುತ್ತೆ. ಇವಾಗ ದುಡ್ಡು ಬರುತ್ತೆ ಅಂದರೆ ಹಾಗೆ ನಮಗೆ ಎಲ್ಲಿಂದಲೂ ದುಡ್ಡು ಬರೋದಿಲ್ಲ, ಯಾಕಂದರೆ ಅವಕಾಶಗಳು ಸಿಗುತ್ತೆ, ನಮಗೆ ಕೆಲಸ ಮಾಡೋದಕ್ಕೆ ಅವಕಾಶಗಳು ಸಿಗುತ್ತೆ. ಅದ್ರ ತಕ್ಕಂಥ ಸಂಬಳ ಅನ್ನುವಂಥದ್ದು ನಮಗೆ ಸಿಕ್ಕಾಗ ಅದರಿಂದ ನಮಗೆ ತುಂಬ ಒಳ್ಳೆಯದಾಗುತ್ತೆ ಅಂತಲೇ ಹೇಳಬಹುದು. ಈ ಒಂದು ಅಮಾವಾಸ್ಯೆ ಸಂದರ್ಭಗಳಲ್ಲಿ ನಾವು ಮನೆ ದೇವರಿಗೆ ಪೂಜೆಯನ್ನು ಸಲ್ಲಿಸೋದು ತುಂಬ ಅಂದರೆ ತುಂಬ ಮುಖ್ಯವಾಗಿರುತ್ತೆ. ಮತ್ತು ಅಮಾವಾಸ್ಯೆ ದಿವಸನೂ ಅಷ್ಟೇ ನಿಮ್ಮ ಒಂದು ಹಿರಿಕರಿಗೂ ಸಹ ನೀವು ಏನಾನ ಸ್ವಲ್ಪ ಮೊಸರನ್ನ ಆಗಿರಬಹುದು, ಅದ್ರ ಜೊತೆಗೆ ಇಲ್ಲ ಅಂತಂದರೆ ಏನಾನ ಒಂದು ಸ್ವಲ್ಪ ಎಳ್ಳು ಬೆರೆಸಿರೋ ಎಳ್ಳು ಮತ್ತು ಸ್ವಲ್ಪ ಬ್ಲ್ಯಾಕ್ ಎಳ್ಳು ಮತ್ತು ಮೊಸರನ್ನವನ್ನು ಮಿಶ್ರಣವನ್ನು ಮಾಡಿ ನಿಮ್ಮ ಪಿತೃಗಳಿಗೆ, ಇವಾಗ ನಿಮ್ಮ ಹಿರಿಕರಿಗೆ ಅಮಾವಾಸ್ಯೆ ಮನೆಯಲ್ಲೆಲ್ಲ ಪೂಜೆಯನ್ನು ಸಲ್ಲಿಸಿದ ನಂತರದಲ್ಲಿ ನೀವು ಆಚೆ ಕಡೆಗೆ ನಿಮ್ಮ ಪಿತೃಗಳನ್ನು ನೆನೆಸ್ಕೊಂಡು ಹೋಗಿ ನಿಮ್ಮ ಮೇಲೆ ಸ್ವಲ್ಪ ಎತ್ತರವಾಗಿರುವಂಥ ಪ್ರದೇಶಗಳಿದ್ದರೆ ಅಲ್ಲೂ ಸಹ ನೀವು ಒಂದು ಈ ಒಂದು ಎಡೆಯನ್ನು ಇಟ್ಟು ಬರೋದ್ರಿಂದ ಅದರಿಂದ ಕೂಡ ನಿಮಗೆ ಪಿತೃಗಳ ಆಶೀರ್ವಾದ ಅನ್ನುವಂಥದ್ದು ಸಿಗುತ್ತೆ. ಈ ವಿಶೇಷವಾಗಿರೋ ಅಮಾವಾಸ್ಯೆಗಳಲ್ಲಿ ನಮಗೆ ತುಂಬ ಅಂದರೆ ತುಂಬ ಲಾಭಗಳಿದೆ. ಬನ್ನಿ ಇವಾಗ ಯಾವಾಗ ಅಮಾವಾಸ್ಯೆ ಸ್ಟಾರ್ಟ್ ಆಗುತ್ತೆ, ಯಾವಾಗ ಅಂತ್ಯ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ಮೌನಿ ಅಮಾವಾಸ್ಯೆ ಬಂದು ನಮಗೆ ಜನವರಿ ವೆನೆಸ್ಡೇ ಬಂದಿದೆ. ಅದು 29ನೇ ತಾರೀಕು.
ನಮಗೆ ಥರ್ಸ್ಡೇನೇ ಅಮಾವಾಸ್ಯೆ ಅನ್ನುವಂಥದ್ದು 28ಕ್ಕೇ ಸ್ಟಾರ್ಟ್ ಆಗುತ್ತೆ. 5 ಗಂಟೆ 5 ನಿಮಿಷಕ್ಕೆ PMಗೆ ಆನ್ ಆದರೆ ನಮಗೆ ಮತ್ತೆ ಅಮಾವಾಸ್ಯೆ ಇದಾಗ ಎಂಡಾಗೋವಂಥದ್ದು ನಮಗೆ 3 ಗಂಟೆ 35 ನಿಮಿಷಕ್ಕೆ ನಮಗೆ ಎಂಡಾಗುತ್ತೆ. 29ನೇ ತಾರೀಕಿಗೆ ನಮಗೆ ಎಂಡಾಗೋವಂಥದ್ದು ಅಮಾವಾಸ್ಯೆ. ನಾವು ಆದಷ್ಟು ಅಮಾವಾಸ್ಯೆನ 29ನೇ ತಾರೀಕಿಗೆ ನಾವು ಆಚರಣೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಯಾರೆಲ್ಲ ನಾವು ಸಂಜೆ ಸಮಯದಲ್ಲಿ ಪೂಜೆಯನ್ನು ಮಾಡ್ಕೊಳ್ತೀವಿ ಅಂತನ್ನೋರು ನೀವು ಆದಷ್ಟು ಏನು ಇವಾಗ ಬುಧವಾರ ದಿವಸ ಬೆಳಿಗ್ಗೆನೇ ಮಾಡ್ಕೊಳ್ಳಿ. ಆ ಒಂದು ಸಂದರ್ಭದಲ್ಲಿ ರಾಹುಕಾಲ ಗುಳುಕಾಲವನ್ನು ನೋಡಿಕೊಂಡು ಪೂಜೆಯನ್ನು ಮಾಡ್ಕೊಳ್ಳಿ. ಕೊಟ್ಟಿರೋ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.